ಒಂದು ವಿಚಿತ್ರವಾದಂತಹ ಕಳ್ಳತನದ ಪ್ರಕರಣ ಬೆಳಕಿಗೆ ಬಂದಿದೆ. ಮೂಟೆ ಮೂಟೆಗಟ್ಟಲೆ ಕೂದಲು ಕದ್ದೊಯ್ದಿದ್ದಾರೆ ಕಳ್ಳರು. ಸೋಲದೇವನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಗೋಡೌನ್ನಲ್ಲಿ ಇದ್ದಂತ ಮೂಟೆಗಟ್ಟಲೆ ಕೂದಲನ್ನ ಕಳ್ತನ ಮಾಡಿಕೊಂಡು ಕದಿಮರು ಎಸ್ಕೇಪ್ ಆಗಿದ್ದಾರೆ. ಲಕ್ಷ್ಮೀಪುರ ಕ್ರಾಸ್ನಲ್ಲಿರುವಂತಹ ಗೋಡೌನ್ನಲ್ಲಿ ಕಳ್ಳರು ತಮ್ಮ ಕೈ ಚಳಕ ತೋರಿಸಿರೋದು. ಇಲ್ಲಿ ದುಡ್ಡು ಕಳ್ತನ ಅಲ್ಲ ಅಥವಾ ಚಿನ್ನ ಕಳ್ತನ ಅಲ್ಲ, ಮೂಟೆ ಮೂಟೆಗಟ್ಟಲೆ ಕೂದಲನ್ನ ಇಟ್ಟಿದ್ರು. ಆ ಕೂದಲಿನ ಮೂಟೆಗಳನ್ನೇ ಹೊತ್ತೊಯ್ದಿದ್ದಾರೆ. ಬರೋಬ್ಬರಿ 90 ಲಕ್ಷ ಬೆಲೆ ಬಾಳುವಂತ ಕೂದಲು ಕಳವಾಗಿದೆ. ಇದು ಭಾರೀ ದೊಡ್ಡ ಒಂದು ಉದ್ಯಮ. ಇಲ್ಲಿಂದ ಅಂದ್ರೆ ಭಾರತದಿಂದ ಬೇರೆ ಬೇರೆ ವಿದೇಶಗಳಿಗೆ ಕೂದಲಿನ ಮಾರಾಟ ಬಹಳ ದೊಡ್ಡ ಮಟ್ಟದಲ್ಲಿನೇ ನಡೀತಾ ಇದೆ. ಗೋಡೌನ್ ಮಾಲೀಕ ವೆಂಕಟರಮಣರಿಂದ ದೂರು ದಾಖಲಾಗಿದೆ. ಆ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಇನ್ನೆರಡು ದಿನದಲ್ಲಿ ಎಕ್ಸ್ಪೋರ್ಟ್ ಆಗಬೇಕಾಗಿದ್ದಂಥ ಕೂದಲು ಇದು. ಕೂದಲು ಕಳ್ಳತನದಿಂದಾಗಿ ಮಾಲೀಕರು ಕಣ್ಣೀರಿಟ್ಟಿದ್ದಾರೆ. ಸಿಸಿಟಿವಿ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಕೂದಲಿನ ಮೂಟೆ ಹೊತ್ತೊಯ್ಯೋದಕ್ಕೆ ಅಂತ ಬಂದಿರುವಂತ ಕಳ್ಳನ ಸಿಸಿಟಿವಿ ದೃಶ್ಯ ಏನಿದೆ ಅದು ಅಲ್ಲಿ ಫುಟೇಜ್ ಸಿಕ್ಕಿರುವಂಥದ್ದು. ಆರೋಪಿಗಳ ಪತ್ತೆಗೆ ಈಗ ಬಲೆ ಬೀಸಿದ್ದಾರೆ ಪೊಲೀಸರು. ಈ ಸಿಸಿಟಿವಿ ದೃಶ್ಯವನ್ನೇ ಆಧಾರವಾಗಿಟ್ಕೊಂಡು ಸೋಲದೇವನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಈ ರೀತಿಯಾಗಿ ಕದಿಮ ಕೂದಲಿನ ಮೂಟೆಯನ್ನ ಹೊತ್ಕೊಂಡು ಒಯ್ದಿರೋದು. ಅಂದ್ರೆ 90 ಲಕ್ಷ ಮೌಲ್ಯದ ಕೂದಲಿದ್ದಂತ ಮೂಟೆ ಅಂತ ಇದು. ಇಲ್ಲಿಂದ ಬೇರೆ ಬೇರೆ ದೇಶಗಳಿಗೆ ರಫ್ತಾಗುತ್ತೆ. ಈ ಕೂದಲನ್ನ ರಫ್ತು ಮಾಡುವಂತ ದೇಶ ಅಂತ ಅಂದ್ರೆ ಅತಿ ದೊಡ್ಡ ದೇಶ ಅದು ಹಾಂಗ್ಕಾಂಗ್. ಅದರಲ್ಲಿ ಎರಡನೇದು ದೇಶ ಅಂದ್ರೆ ನಮ್ಮ ಭಾರತನೇ. 14.3 ಮಿಲಿಯನ್ ಗಟ್ಟಲೆ ರಫ್ತಾಗಿರೋದು 2020ರಲ್ಲಿ. ಇಲ್ಲಿವರೆಗೂ ಕೂಡ ಈ ರೀತಿಯಾಗಿ ರಫ್ತಾಗ್ತಾ ಇರುವಂತ ಈ ಕೂದಲಿನ ಸಂಗ್ರಹಣೆ ಇರುತ್ತೆ. ಎಲ್ಲೆಲ್ಲಿ ಗಮನಿಸ್ತಾರೆ ಅದನ್ನ ಕದ್ಕೊಂಡು ಈ ರೀತಿ ಹೋಗ್ತಾರೆ. ಅಂದ್ರೆ 1 kg ಕೂದಲಿಗೆ ಹತ್ತಾರು ಸಾವಿರ ರೂಪಾಯಿ ಇರುತ್ತೆ. ಆದರೆ ಇಲ್ಲಿ 90 ಲಕ್ಷ ಮೌಲ್ಯದ ಕೂದಲಿನ ಮೂಟೆಯನ್ನ ಕದಿಮ ಎತ್ಕೊಂಡು ಹೋಗಿರುವಂತ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ರಫ್ತಾಗಬೇಕಾಗಿರುವಂತಹ ಮೂಟೆ ಕಳ್ತನ ಆಗಿರೋದ್ರಿಂದ ಪಾಪ ಮಾಲೀಕರು ಈಗ ಕಣ್ಣೀರಲ್ಲಿ ಕೈ ತೊಳಿತಿದ್ದಾರೆ. ಲಕ್ಷ್ಮೀಪುರ ಕ್ರಾಸ್ನಲ್ಲಿರುವಂತಹ ಗೋಡೌನ್ನಲ್ಲಿ ಇದ್ದಂಥ ಕೂದಲಿನ ಮೂಟೆಯನ್ನ ಕದ್ದೊಯ್ದಿದ್ದಾರೆ. ಬರೋಬ್ಬರಿ 90 ಲಕ್ಷ ಬೆಲೆ ಬಾಳುವಂತ ಕೂದಲಂತೆ. ಈ ಕೂದಲು ವಿಗ್ಗೆ ಅದೇ ರೀತಿಯಾಗಿ ಬೇರೆ ಬೇರೆ ಒಂದಷ್ಟು ಕೆಲಸಕ್ಕೆ ಈ ಕೂದಲನ್ನ ಬಳಸ್ಕೊಳ್ತಾರೆ. ಇನ್ನು ಕೆಲವರಿಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಈ ರೀತಿಯಾಗಿ ಕೂದಲು ಕಳ್ಳತನ ಆಗಿರುವಂತ ಒಂದಷ್ಟು ಕದಿಮರ ಕೈಚಳಕ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಆ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ. ರಫ್ತಾಗಬೇಕಾಗಿದ್ದಂತ ಮೂಟೆ ಕಳ್ಳತನ ಆಗಿದೆ. ಸದ್ಯಕ್ಕೆ ಪೊಲೀಸರು ಏನಂತಾರೆ ಇದ್ರ ಬಗ್ಗೆ?
ಸೌಖ್ಯನ Bengaluru ಇನಲ್ಲಿ ನಾವು ಬೇರೆ ಬೇರೆ ಹಂತಗಳಲ್ಲಿ ಕಳ್ಳತನ ಪ್ರಕರಣಗಳನ್ನು ನೋಡಿದ್ವಿ. ಮನೆ ಕಳ್ಳತನಗಳಿರ್ಬೋದು, ಆಭರಣ ಕಳ್ಳತನಗಳು, ವೆಹಿಕಲ್ಗಳು ಥೆಫ್ಟ್ ಆಗುವಂತದ್ನು ಕೂಡ ನಾವು ಗಮನಿಸಿರ್ತೀವಿ. ಮೊಬೈಲ್ಗಳು, ಹೀಗೆ ಬೇರೆ ಬೇರೆ ರೀತಿಯ ಕಳ್ಳತನ. ಕೊನೆಗೆ ಲೀಸ್ಟ್ ಅಲ್ಲಿ ಇವರು ಶೂ ಚಪ್ಪಲಿಗಳನ್ನು ಕೂಡ ಕಳ್ಳತನ ಮಾಡುವಂಥದ್ದು, ಮನೆ ಬಂದಿದ್ದಂತ ಪಾಟ್ಗಳನ್ನು ಕೂಡ ಕಳ್ಳತನ ಮಾಡುವಂತ ಪ್ರಕರಣಗಳು ದಾಖಲಾಗಿದ್ದು ನೋಡಿದ್ವಿ. ಈಗ ಹೊಸ ಪ್ರಕರಣ ದಾಖಲಾಗಿರುವಂತದ್ದು ಏನು, ಕೂದಲು ಏನಿರುತ್ತೆ, ಈ ಕೂದಲನ್ನು ಕೂಡ ಕಳ್ಳತನ ಮಾಡಿರುವಂತದ್ದು. ಸೋಲದೇವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸುಮಾರು 6 ಜನಕ್ಕೂ ಹೆಚ್ಚು ತಂಡ ಬರುತ್ತೆ. ಬಂದು ರಾತ್ರಿ ರಾತ್ರಿ ಅವ್ರು ಇಟ್ಟಂತ ಗೋಡನ್ ಮಾದರಿ ಏನ್ ಮಾಡಿರ್ತಾರೆ ಆ ಒಂದು ಶೆಲ್ಟರ್ ಅನ್ನು ಹೊಡೆದು ಅಲ್ಲಿದ್ದಂತ ಕೂದಲುಗಳನ್ನ ಎತ್ಕೊಂಡು ಹೋಗಿರುವಂತದ್ದು. ಸೊ ಈ ಬಗ್ಗೆ ಒಂದು ದೂರನ್ನು ಕೂಡ ನೀಡಿದ್ದಾರೆ. ಅಂದ್ರೆ ಈ ಕೂದಲುಗಳನ್ನ ತೆಗೆದುಕೊಂಡು ಇವರು ಎಕ್ಸ್ಪೋರ್ಟ್ ಅನ್ನ ಮಾಡ್ತಿರ್ತಾರೆ. ಈಗಾಗಲೇ ದೂರುದಾರರು ಏನಿದ್ದಾರೆ, ಸೊ ಅವರು ಕೂದಲನ್ನು ತೆಗೆದುಕೊಂಡು ಅವರು ಎಕ್ಸ್ಪೋರ್ಟ್ ಅನ್ನ ಮಾಡ್ತಾ ಇದ್ರು. ಸೊ ಅದಕ್ಕಾಗಿ ಚೀನಾದಿಂದ ಕೂಡ ಅದನ್ನ ತೆಗೆದುಕೊಳ್ಳುವಂತವ್ರು ಬಂದು ಎಲ್ಲರೂ ಕೂಡ ಫೈನಲ್ ಮಾಡಿದ್ರು. ಅವೆಲ್ಲನೂ ಕೂಡ ಒಂದು ಕಡೆ ಲೋಡನ್ನು ಮಾಡ್ಲಿಕ್ಕೆ ಚೀಲಕ್ಕೆ ತುಂಬಿ ಇಡ್ಲಾಗಿತ್ತು. ಸೊ ಈ ಬಗ್ಗೆ ಮಾಹಿತಿಯನ್ನ ತೆಗೆದುಕೊಂಡಂತ ಖದೀಮರ ತಂಡ ಅಷ್ಟು ಚೀಲಗಳನ್ನು ಅಲ್ಲಿಂದ ತೆಗೆದುಕೊಂಡು ಎಸ್ಕೇಪ್ ಆಗಿರುವಂತದ್ದು. ಅಂದ್ರೆ ಸುಮಾರು 90 ಲಕ್ಷದಿಂದ 1 ಕೋಟಿ ಬೆಲೆ ಬಾಳುವಂತಹ ಕೂದಲು ಏನಿತ್ತು ಅದನ್ನು ಕೂಡ ತೆಗೆದುಕೊಂಡು ಕಳ್ಳತನ ಮಾಡ್ಕೊಂಡಿರುವಂತದ್ದು. ಅವರು ಕಳ್ಳತನ ಮಾಡುವಂತಹ ದೃಶ್ಯಗಳು ಸಿಸಿ ಕ್ಯಾಮೆರಾಗಳಲ್ಲಿ ಸೆರೆಯಾಗಿರುವಂತದ್ದು. ಸದ್ಯ ಈ ಬಗ್ಗೆ ಪ್ರಕರಣವನ್ನ ದಾಖಲು ಮಾಡಿಕೊಂಡಂತಹ ಸೋಲದೇವನಹಳ್ಳಿ ಪೊಲೀಸರು ಆರೋಪಿಗಳಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇರುವಂತದ್ದು. ಸೊ ಅಂದ್ರೆ ಯಾರೋ ಇದರ ಹಿಂದೆ ಗೊತ್ತಿರುವಂತವರೇ ಮಾಡಿರುವಂತಹ ಸಾಧ್ಯತೆಗಳಿರುತ್ತೆ. ಯಾಕೆಂದ್ರೆ ಕೂದಲನ್ನ ತೆಗೆದುಕೊಂಡೋಗಿ ಏನ್ ಮಾಡ್ಬೇಕು ಅನ್ನೋದು ನೆಕ್ಸ್ಟ್ ಪ್ರಶ್ನೆ ಇರುವಂತದ್ದು. ಬಿಸ್ನೆಸ್ ರೈಲ್ವರಿಗೆ ಮಾಡಿರುವಂತ ಸಾಧ್ಯತೆ ಇರ್ಬೋದು ಅನ್ನೋ ಒಂದು ಅನುಮಾನಗಳಿರುವಂತದ್ದು. ಹೀಗಾಗಿ ಪೊಲೀಸರು ಆ ಆಯಾಮದಲ್ಲಿ ತನಿಖೆಯನ್ನ ಮುಂದುವರಿಸಿರುವಂತದ್ದು. ಸೌಖ್ಯ.
ಓಕೆ, thank you Santosh ಡೀಟೇಲ್ಸ್ಗೆ.